ದೇಶದ ಹಲವು ಕಡೆಯಲ್ಲಿ Evm ಇಟ್ಟಿರ್ತಕ್ಕಂತಹ ಸ್ಟ್ರಾಂಗ್ ರೂಮ್ಗಳಲ್ಲಿ ಭದ್ರತಾ ಲೋಪ ಆಗ್ತಾ ಇದೆಯಾ? ತಮಿಳುನಾಡಲ್ಲೂ ಕೇಳಿ ಬಂದಿತ್ತು, ಕರ್ನಾಟಕದಲ್ಲೂ ಕೇಳಿ ಬಂದಿತ್ತು. ಇದೀಗ ಒಂದು ಕಡೆ ಚೆಕ್ ಮಾಡಿಕೊಂಡ್ರೆ ಈಗ ನಾವು ಈ ವಿಚಾರದಲ್ಲಿ ಕೂಡ ಮುಂಬೈನಲ್ಲಿಯೂ ಕೂಡ ಇಂತಹದ್ದೇ ಒಂದು ಲೋಪ ಆಗ್ತಾ ಇದೆಯಾ? ಅನೇಕ ಕಡೆಗಳಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥ ದೂರು ಏನು ಅಂತ ಹೇಳಿದ್ರೆ, ಈ ಸಿ ಸಿ ಕ್ಯಾಮ್ರಾ ಇದೆಯಲ್ಲ ಅಲ್ಲಿ, ಈ ಸಿ ಸಿ ಕ್ಯಾಮ್ರಾಗಳನ್ನು ಕೆಲ ಕಾಲದ ಮಟ್ಟಿಗೆ ಆಫ್ ಮಾಡಿಬಿಡ್ತಾರೆ ಅಂತ, ಅಥವಾ ಅದರ ಲೈವ್ ಫುಟೇಜ್ ಸ್ಟ್ರೀಮಿಂಗ್ ಸಿಗ್ತಾ ಇಲ್ಲ ಅಂತ. ಎರಡೂ ಭಾಗ. ಒಂದು ಒಂದು ಸಿ ಸಿ ಕ್ಯಾಮ್ರಾ ಇಟ್ಟಿರ್ತಾರಪ್ಪ, ಒಂದು ಯಾವುದೋ ಇ ವಿ ಎಮ್ಗಳಿಟ್ಟಿರ್ತಕ್ಕಂತಹ ಸ್ಟ್ರಾಂಗ್ ರೂಮ್ಗೆ ಯಾರಿಗೂ ಪ್ರವೇಶ ಇರಲ್ಲ, ಅಲ್ಲಿ ತೀವ್ರ ನಿಗಾದಲ್ಲಿರುತ್ತೆ, ಅದು ಭದ್ರತೆ ಇರುತ್ತೆ, ಅಲ್ಲಿನ ಚಲನವಲನ ಎಲ್ಲವೂ ಕೂಡ ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆ ಆಗ್ತಾ ಇರುತ್ತೆ. ಒಂದು ನಾನು ನೋಡಬೇಕು ಅಂತ ಕೆಲವು ಪಕ್ಷದ ಏಜೆಂಟೋ ಕೆಲವು ಪಕ್ಷದವರೋ ನನಗೆ ಅನುಮಾನ ಇದೆ ಅಂತ ಕೇಳಿದಾಗ ಆಯ್ತಪ್ಪ ನೋಡಿ ಚೆಕ್ ಮಾಡ್ಕೊಳ್ಳಿ ಅಂತ ಒಂದೊಂದು ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ನೋಡಿ ಇ ವಿ ಎಮ್ ಇಟ್ಟಿದ್ದಾರೆ, ಇಲ್ಲಿ ಈ ಥರ ಸಿ ಸಿ ಕ್ಯಾಮ್ರಾಗಳಿದೆ, ಯಾರೂ ಬಂದಿಲ್ಲ, ಯಾರೂ ಹೋಗಿಲ್ಲ, ಅದು ಇದು ಅಂತೆಲ್ಲ ಒಂದಷ್ಟು ಮಾಹಿತಿ ಅವ್ರಿಗೆ ಸಿಗುತ್ತೆ. ಆಗ ಅದು ಪಕ್ಷಗಳ ಏಜೆಂಟ್ಗಳಿಗೆ ಒಂದು ರೀತಿಯಲ್ಲಿ ಕನ್ಫರ್ಮ್ ಆಗಬೇಕು, ಹೌದು ಈ ಇ ವಿ ಎಮ್ಗಳು ಭದ್ರವಾಗಿದೆ, ಸುಭದ್ರವಾಗಿದೆ, ಯಾರ ಕೈ ಚಳಕ ಇಲ್ಲಿ ನಡೆದಿಲ್ಲ ಅಂತ ಹೇಳಿ. ಬಟ್ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಟೈಮ್ ಅಂಡ್ ಅಗೈನ್, ಕೊಯಮತ್ತೂರಲ್ಲೂ ನಾವು ಇದು ಕೇಳಿದ್ದೀವಿ, ಈಗ ಇದು ಲೆಕ್ಕ ಹಾಕೊಂಡ್ರೆ ತಮಿಳ್ನಾಡಲ್ಲಿ ಕೇಳಿದ್ದೀವಿ, ಈಗ ಲೆಕ್ಕ ಹಾಕೊಂಡ್ರೆ ಮತ್ತೆ ಇದು ಮಹಾರಾಷ್ಟ್ರಕ್ಕೂ ವಿಸ್ತರಿಸ್ತಾ ಇದೆಯಾ? ಇಲ್ಲೇನಾಗ್ತಾ ಇದೆ, ಒಂದು ಈ ಸಿ ಸಿ ಕ್ಯಾಮ್ರಾ ಇಟ್ಟಿರ್ತಕ್ಕಂತಹ ಆ ಫುಟೇಜ್ ಬರುತ್ತಲ್ಲ, ದೃಶ್ಯಾವಳಿಗಳು, ಆ ದೃಶ್ಯಾವಳಿಗಳ ಸ್ಟ್ರೀಮಿಂಗ್ ಕೆಲವು ಮೊಬೈಲಿಗೆ ಸಿಗಬಹುದು, ಕೆಲವು ಕಂಪ್ಯೂಟರ್ಗೆ ಸಿಗಬಹುದು. ಆ ಸ್ಟ್ರೀಮಿಂಗಲ್ಲಿ ಇಪ್ಪತ್ತು ನಿಮಿಷ ಸ್ಟ್ರೀಮಿಂಗ್ ಸಿಕ್ಕಲಿಲ್ಲ, ಅರ್ಧ ಗಂಟೆ ಸಿಕ್ಕಲಿಲ್ಲ ಸ್ಟ್ರೀಮಿಂಗು, ನಮ್ಗೆ ಅಲ್ಲಿ ಏನಾಯಿತು ಗೊತ್ತಿಲ್ಲ, ಅರ್ಧ ಗಂಟೆ ಒಳಗಡೆ ಏನು ಬೇಕಾದರೂ ಆಗಿರಬಹುದು ಅಲ್ವೇ? ನನಗೆ ಅನುಮಾನ ಇದೆ ಅಂದರೆ ಇಲ್ಲ ಇಲ್ಲ ಟೆಕ್ನ ಟೆಕ್ನಿಕಲಿ ಸ್ವಲ್ಪ ಸಮಸ್ಯೆ ಆಗಿಬಿಟ್ಟಿತ್ತಲ್ಲಿ, ಯಾವುದೋ ವೈರು ಸರಿಯಾಗಿ ಅದಕ್ಕೆ ಹಾಕಿರಲಿಲ್ಲ, ದೋಷ ಆಗಿಬಿಟ್ಟಿದೆ ಅಲ್ಲಿ ಅಂತ ಒಂದು ಈ ಒಂದು ವಿಚಾರ ಬಂತು. ಮುಂಬೈನಲ್ಲಿ ಚೆಕ್ ಮಾಡಿಕೊಂಡ್ರೆ ಏನಾಗಿದೆ ಅಂದರೆ, ಇಲ್ಲಿ ಕೂಡ ಸುಮಾರು ಒಂದು ಗಂಟೆ ಕಾಲ ಸಿ ಸಿ ಕ್ಯಾಮ್ರಾ ಇಲ್ಲಿ ವರ್ಕ್ ಆಗಿಲ್ಲ ಅಂಥೇಳಿ ಒಂದು ಆರೋಪವನ್ನು Supriya Sule, N C P ನಾಯಕಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಬಾರಾಮತಿಯಲ್ಲಿ ಯಾವ ಇ ವಿ ಎಮ್ಗಳನ್ನು ಇರಿಸಲಾಗಿತ್ತು ಅಂತ ಸ್ಟ್ರಾಂಗ್ ರೂಮಲ್ಲಿ ದೊಡ್ಡ ಪಿತೂರಿ ನಡೆದಿದೆ ಇಲ್ಲಿ ಅಂತ Supriya Sule, N C P ನಾಯಕಿ ಆರೋಪವನ್ನು ಮಾಡ್ತಾ ಇದ್ದಾರೆ. ಸ್ಟ್ರಾಂಗ್ ರೂಮ್ನಲ್ಲಿ ಮುಕ್ಕಾಲು ಗಂಟೆ ಮುಕ್ಕಾಲು ಗಂಟೆಯಲ್ಲಿ ಇ ವಿ ಎಮ್ಗಳನ್ನೇ ಬದಲಾಯಿಸ್ತಾರೋ, ಅಲ್ಲಿ ಏನಾದರೂ ಯಾರನ್ನ ವ್ಯಕ್ತಿಗಳು ಬಂದು ಹೋಗಿರ್ತಾರೋ, ಚಟುವಟಿಕೆ ಆ ಥರದ ಅಕ್ರಮ ಚಟುವಟಿಕೆ ನಡೆದಿರುತ್ತೋ, we don't know, ನಾವು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ ಅದ್ರ ಬಗ್ಗೆ. ಆದರೆ ಈ ಮುಕ್ಕಾಲು ಗಂಟೆಗಳು ಆಫ್ ಆಗಿದ್ದು ಯಾಕೆ? ಸಿ ಸಿ ಕ್ಯಾಮ್ರಾವನ್ನು ಬಂದ್ ಮಾಡಿದ್ದು ಯಾಕೆ? ಎನಿಥಿಂಗ್ can happen, ಮುಕ್ಕಾಲು ಗಂಟೆ ಒಳಗಡೆ ಏನು ಬೇಕಾದರೂ ನಡೀಬಹುದು ಅಂಥೇಳಿ ಸುಪ್ರಿಯಾ ಸುಳೆ ಅವರ ಒಂದು ಆರೋಪ ಇದೆ. ಇಲ್ಲಿ ಸ್ಟ್ರಾಂಗ್ ರೂಮಲ್ಲಿ ಮುಕ್ಕಾಲು ಗಂಟೆ ಕಾಲ ಸಿ ಸಿ ಕ್ಯಾಮ್ರಾ ವರ್ಕ್ ಆಗಲ್ಲ ಅಂದರೆ ಏನ್ರಿ ಅರ್ಥ? ಮತ್ತು ಸಿ ಸಿ ಕ್ಯಾಮ್ರಾ ಇಟ್ಟಿದ್ದ ಪರ್ಪಸ್ ಏನು ಹಾಗಾದರೆ? ಅದರ ಉದ್ದೇಶ ಏನು? ಉದ್ದೇಶನೇ ಅದಲ್ವೇ, ಟ್ರಾನ್ಸ್ಪರೆನ್ಸಿ ಅಷ್ಟೇ. ಉದ್ದೇಶ ಏನಂದರೆ ಪಾರದರ್ಶಕತೆ. ನಾವು ಅಂದರೆ ಜನ ಏನು ವೋಟ್ ಹಾಕಿದ್ದಾರೋ ಆ ವೋಟ್ಗಳು ಸುರಕ್ಷಿತವಾಗಿದೆ, ಕೌಂಟಿಂಗ್ ಡೇವರೆಗೂ ಕೂಡ ಅದನ್ನು ಯಾರೂ ಓಪನ್ ಮಾಡಲ್ಲ.
ಅಷ್ಟರ ಮಟ್ಟಿಗೆ ನಮಗೆ ಖಾತ್ರಿ ಇದೆ ಅಂಥೇಳಿ ಆ ಟ್ರಾನ್ಸ್ಪರೆನ್ಸಿಗೆ ಹೊಡೆತ ಬೀಳ್ತಾ ಬೀಳ್ತಾ ಚಿಕ್ಕಬಳ್ಳಾಪುರ ಆಯಿತು, ಈ ಕಡೆ ತಮಿಳುನಾಡು ಆಯಿತು, ಈಗ ಮಹಾರಾಷ್ಟ್ರಕ್ಕೂ ವಿಸ್ತರಿಸ್ತಾ ಇದೆ ಅಂದರೆ ಹೇಳಿದ್ರೆ ಒಂದು ಕಡೆ ಇಪ್ಪತ್ತು ನಿಮಿಷ, ಒಂದು ಕಡೆ ನಲವತ್ತೈದು ನಿಮಿಷ ಅಂದರೆ ಇದರ ಅರ್ಥ ಏನು? ಪುಣೆ ಜಿಲ್ಲೆಯ ಗೋದಾಮು ಒಂದರಲ್ಲಿ ಸಂಗ್ರಹಿಸಿ ಇಡಲಾಗಿದೆ ಮತಯಂತ್ರಗಳನ್ನು ಅಥವಾ ಇ ವಿ ಎಮ್ಗಳನ್ನು. ಇದು ಅತ್ಯಂತ ಸಂಶಯಾಸ್ಪದ ಘಟನೆಯಾಗಿದೆ ಅಂತ ಹೇಳಿ ಆರೋಪ ಮಾಡಿದ್ದಾರೆ ಸುಪ್ರಿಯಾ. ಇದು ಚುನಾವಣಾ ಆಯೋಗದ ಕಡೆಯಿಂದ ನಡೆದಿರುವ ಘೋರಾತಿ ಘೋರ ಲೋಪ ಅಂತ ಹೇಳಿ ಅವರು ಬಣ್ಣಿಸಿದ್ದಾರೆ. ಇದನ್ನು ಯಾವತ್ತೂ ನಾವು ಕೇಳಿರಲ್ಲ ರೀ. ಬೇರೆ ಬೇರೆ ಎಲ್ಲೋ ಯಾರೋ ಹೊಡೆದು ಹಾಕ್ಬಿಟ್ರು, ಇ ವಿ ಎಮ್ ಎಲ್ಲೋ ಎಲ್ಲ ಅದನ್ನು ಚಚ್ಚಿ ಪೀಸ್ ಪೀಸ್ ಮಾಡಿಬಿಟ್ರು, ಇದೆಲ್ಲ ಕೇಳಿದ್ದೀವಲ್ವಾ. ಇ ವಿ ಎಮ್ ಇಟ್ಟಿರ್ತಕ್ಕಂಥ ರೂಮ್ಗಳಲ್ಲೇ C C T V off ಆಗ್ತಿರೋ ಘಟನೆಗಳಿದೆಯಲ್ಲ, ಇದು ಸಾಕಷ್ಟು ಅನುಮಾನಕ್ಕೆ ಒಂದು ಕಡೆ ಕಾರಣವಾಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎನ್ ಸಿ ಪಿ ಅಭ್ಯರ್ಥಿ ಸುಪ್ರಿಯಾ ಹಂಚಿಕೊಂಡಿದ್ದಾರೆ, ಶೇರ್ ಮಾಡಿಕೊಂಡಿದ್ದಾರೆ. ಅಧಿಕಾರಿಗಳು ಮತ್ತು ಆಡಳಿತವನ್ನು ಸಂಪರ್ಕ ಮಾಡಿದಾಗ ಇಲ್ಲಿಯವರೆಗೂ ನಮಗೆ ತೃಪ್ತಿಕರ ಉತ್ತರ ಸಿಗಲಿಲ್ಲ. ಅಲ್ಲದೆ ಸ್ಥಳದಲ್ಲಿರುವ ಟೆಕ್ನಿಷಿಯನ್ ಕೂಡ ನಮ್ಮ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅಂತ ಹೇಳಿ ಆರೋಪವನ್ನು ಮಾಡಿದ್ದಾರೆ. ತಮಿಳುನಾಡಲ್ಲೂ ಇದೇ ಆಗಿತ್ತು. ಮತಯಂತ್ರ ಇಟ್ಟಿದ್ದಂಥ ಸ್ಟ್ರಾಂಗ್ ರೂಮ್ನಲ್ಲಿ ಸಿ ಸಿ ಕ್ಯಾಮರಾ ಕೈ ಕೊಟ್ಟಿತ್ತು, ಸಿ ಸಿ ಟಿ ವಿ ಕೈ ಕೊಟ್ಟಿತ್ತು. ಸುಮಾರು ಇಪ್ಪತ್ತು ನಿಮಿಷಗಳ ಕಾಲ ಸಿ ಸಿ ಟಿ ವಿ ಕೆಲಸ ಮಾಡಿಲ್ಲ ಅಂತ, ಅಥವಾ ನಮಗೆ ಸ್ಟ್ರೀಮಿಂಗ್ ಸಿಕ್ಕಿಲ್ಲ ಅಂತ. ಟೆಕ್ನಿಕಲಿ ಯಾರಾದರೂ ಹ್ಯಾಕ್ ಮಾಡ್ಕೊಂಡ್ರಾ, ಆ ಸಂದರ್ಭದಲ್ಲಿ ಆಫ್ ಮಾಡಿದ್ರಾ, ಆ ಇಪ್ಪತ್ತು ನಿಮಿಷದಲ್ಲಿ ಏನು ನಡೀತು, we don't know, ನಮ್ಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಈ ರೋಡಲ್ಲಿ ಒಂದು ಗಂಟೆ ಕಾಲ ಸಿ ಸಿ ಟಿ ವಿಲಿ ರೆಕಾರ್ಡೇ ಆಫ್ ಆಗಿಬಿಟ್ಟಿದೆ. ಚಿತ್ತೋಡಿನ ಸರ್ಕಾರಿ ಎಂಜಿನಿಯರಿಂಗ್ ಕಾಲೇಜಲ್ಲಿರ್ತಕ್ಕಂಥ ಸ್ಟ್ರಾಂಗ್ ರೂಮು, ಅಲ್ಲೂ ಕೂಡ ಒಂದು ಗಂಟೆ ಈ ರೀತಿಯ ಸಮಸ್ಯೆ ಆಗಿತ್ತು. ಒಂದು ಗಂಟೆ ಆದ ಮೇಲೆ ಬಂದು ಸಿ ಸಿ ಕ್ಯಾಮ್ರಾ ಸರಿ ಮಾಡಿದ್ರು. ಪ್ರಶ್ನೆ ಬರೋದೇನು ಅಂದರೆ, ಒಂದು ಇಪ್ಪತ್ತು ನಿಮಿಷ ಅಲ್ಲಿ ಸಿಕ್ಕಲಿಲ್ವಲ್ರಿ ನಮಗೆ, ಹಾಗೇನು ಬೇಕಾದರೂ ಆಗಿರಬಹುದು, ಕೋಟೆ ಕೊಳ್ಳೆ ಹೋದ್ಮೇಲೆ ದಡ್ಡಿ ಬಾಗಿಲು ಹಾಕಿದ್ರು ಅಂತ ಹೇಳಿ ಆಮೇಲೆ ಬಂದು ನೀವು ರೆಡಿ ಮಾಡಿಬಿಟ್ರೆ ಇದಕ್ಕೆ ಯಾರೀ ಹೊಣೆ ಅಂತ ಕೂಡ ಮಾತಿನ ಚಕಮಕಿ ಅಲ್ಲಾಗಿತ್ತು. ಇನ್ನು ಉದಕಮಂಡಲಂ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಲ್ಲಿಯೂ ಕೂಡ ಏಪ್ರಿಲ್ ಇಪ್ಪತ್ತೇಳರಂದು ಇದೇ ಸಮಸ್ಯೆ ಎದುರಾಗಿತ್ತು. ಇಪ್ಪತ್ತು ನಿಮಿಷಗಳ ಕಾಲ ಲೈವ್ ಸ್ಟ್ರೀಮ್ ಸಿಗ್ತಾ ಇರಲಿಲ್ಲ, ಅದು ಆಫ್ ಆಗಿತ್ತು. ಏಪ್ರಿಲ್ ಹತ್ತೊಂಬತ್ತರಂದು ಮೊದಲ ಹಂತದಲ್ಲಿ ಚುನಾವಣೆ ನಡೆದಿತ್ತು. ಎರಡು ಕಡೆ ಸಮಸ್ಯೆ ಬಗ್ಗೆ ಚುನಾವಣಾ ಆಯೋಗಕ್ಕೆ ಡಿ ಎಂ ಕೆ ದೂರನ್ನು ಕೊಟ್ಟಿತ್ತು. ಚಿಕ್ಕಬಳ್ಳಾಪುರದಲ್ಲೂ ಇದೇ ಕಥೆ. ಸ್ಟ್ರಾಂಗ್ ರೂಮ್ನಲ್ಲಿ ಭದ್ರತಾ ಲೋಪ ಆಗಿತ್ತು ಅಂತ ಆರೋಪ ಕೇಳಿಬಂತು. ಮತಗಟ್ಟೆ ಇಟ್ಟಿರ್ತಕ್ಕಂಥ ಸ್ಟ್ರಾಂಗ್ ರೂಮ್ನ ಕಿಟಕಿನೇ ಓಪನ್ ಆಗಿದೆ ಅಂತ. ಇದೇನ್ರಿ ಇದು, ಎಲ್ಲ ಕಡೆಯಿಂದ ಬಂದ್ ಮಾಡಿಬಿಡೋದು, ಸೊ ಗೌರ್ಮೆಂಟ್ ಸೀಲ್ ಹಾಕ್ಬಿಡೋದು, ಅದಕ್ಕೆ ಚುನಾವಣಾ ಆಯೋಗದ ಕಡೆಯಿಂದ ಸೀಲ್ ಹಾಕ್ಬಿಡ್ತಾರೆ. ಅದಕ್ಕೆ ನೋಡೋಕ್ಕೆ ಮುಂದೆ ಎದುರುಗಡೆ ನಿಂತ್ಕೊಂಡಾಗ ಓ ಎಲ್ಲ ಬಂದೋಬಸ್ತ್ ಆಗಿದೆಯಪ್ಪ, ಯಾರು ಒಳಗಡೆ ಹೋಗೋಕ್ಕಾಗಲ್ಲ, ಒಳಗಡೆಯಿಂದ ಆಚೆ ಯಾರು ಏನು ನಡೆಯೋಕ್ಕಾಗಲ್ಲ ಅಂತ ಇದ್ದಾಗ ಅಲ್ಲಿ ನೋಡಿದ್ರೆ ಒಂದು ಕಿಟಕಿನೇ ಓಪನ್. ದೇವನಹಳ್ಳಿಯ ಮುದುಗುರ್ಕಿ ಬಳಿ ಇರತಕ್ಕಂಥ ನಾಗಾರ್ಜುನ ಕಾಲೇಜಲ್ಲಿ ಇಂಥ ಒಂದು ದೋಷ ಆಗಿತ್ತು. ಇ ವಿ ಎಮ್ ಮಷಿನ್ಸ್ ಇಟ್ಟಿರುವಂತಹ ಸ್ಟ್ರಾಂಗ್ ರೂಮ್ನ ಕಿಟಕಿ ಕಿಟಕಿ ಓಪನ್ ಆಗಿತ್ತು, ಶೀಟ್ಗಳು ಕಳಚಿ ಬಿದ್ದಿದ್ವು. ಕಾಲೇಜಲ್ಲಿ ನೆಲಮಂಗಲ ಬೂತ್ಗಳ ಕಡೆಯಿಂದ ಯಾರೆಲ್ಲ ಓಟನ್ನು ಹಾಕಿದ್ರೋ ಆ ಇ ವಿ ಎಮ್ಗಳು ಇಲ್ಲಿ ಇಡಲಾಗಿತ್ತು. ಶೀಟೇ ಕಳಚಿ ಬಿದ್ದಿದ್ದರಿಂದ ಚಿಕ್ಕಬಳ್ಳಾ ಅಭ್ಯರ್ಥಿಗಳಿಗೆ ಬುಲಾವ್ ಹೋಯಿತು. ಏಜೆಂಟ್ಗಳ ಸಮ್ಮುಖದಲ್ಲಿ ಮತ್ತೆ ಕಿಟಕಿಗೆ ಅಳವಡಿಸಿದ್ದಂಥ ಶೀಟ್ಗಳನ್ನು ಅಳವಡಿಸ್ತಾರೆ ಅವರು, ಅದೆಲ್ಲ ಬಿದ್ದು ಹೋಗಿತ್ತಲ್ಲ ಅದೆಲ್ಲವನ್ನು ಕೂಡ ರೂಮ್ಗೆ ಅಳವಡಿಸಿದ್ದಂಥ ಶೀಟ್ಗಳು ಬಿದ್ದಿದ್ದು ಹೇಗೆ ಅಂಥೇಳಿ ಇದೀಗ ದೊಡ್ಡ ಪ್ರಶ್ನೆ ಇಲ್ಲಿ ರೈಸ್ ಆಗಿದೆ.